ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ತಾಯಿದ್ರು ನೈಟ್ ಶೋಗೆ ನಾವು ಹೋಗ್ತೀವಿ ಅಂತೆಲ್ಲ. ನೈಟ್ ಶೋ ಪ್ರಸನ್ನ ಥಿಯೇಟರಲ್ಲಿ ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಯಾಕಾಗಿದೆ ಅಂತ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ನೀವು ಯಾವಾಗ ನೋಡ್ಬೋದು ಅಂತಂದರೆ ನಾಳೆ ಬೆಳಗ್ಗೆ ಹತ್ತುವರೆಗಿರುತ್ತೆ, ಮಧ್ಯಾಹ್ನ ಒಂದು ಕಾಲಿರುತ್ತೆ. ಅದು ಡೈಲಿ ಕಂಟಿನ್ಯೂ ಆಗುತ್ತೆ ಈ ಟೈಮಿಂಗ್ಸು. ಬಟ್ ನೈಟ್ ಶೋನ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕೆ ಅಂದರೆ ಬೈ ಮಿಸ್ಟೇಕ್ ನೈಟ್ ಏನಾದರೂ ಗಲಾಟೆ ಆದರೆ ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ನೈಟ್ ಶೋನ ಕ್ಯಾನ್ಸಲ್ ಮಾಡಿದ್ದಾರೆ. ಥಿಯೇಟರ್ಗಳಲ್ಲಿ ಏನಾಗ್ತಾ ಇದೆ ಅಂದರೆ ದರ್ಶನ್ ಅವರ ಅಭಿಮಾನಿಗಳು ಮಾಧ್ಯಮದವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಥವಾ ಅವರಿಗೆ ಶಿಕ್ಷೆ ಕೊಡೋಕ್ಕೆ ಅಂತ ಪೊಲೀಸ್ ಸರ್ಪಗಾವಲನ್ನು ಇವತ್ತು ಹಾಕಲಾಗಿತ್ತು. ಅದಕ್ಕೆ ತಕ್ಕಂಗೆ ಬೆಳಗ್ಗೆನೂ ಕೂಡ ಅಭಿಮಾನಿಗಳು ಕಿರಿಚ್ತಾ ಇದ್ರು. ಆದರೂ ಅಲ್ಲಿದ್ದಂತಹ ಪೊಲೀಸ್ಗಳು ಕರೆದು ಅವ್ರನ್ನ ಸೈಡ್ಗೆ ಒಳ್ಳೆ ರೀತಿಲಿ ಬುದ್ಧಿ ಹೇಳಿದ್ರು. ಅವರು ಕೂಡ ಆಮೇಲೆ ಸುಮ್ಮನೆ ಆದರು. ಮಧ್ಯಾಹ್ನ ಏನಾಗಿದೆ ಅಂತಂದರೆ ಯಾರೋ ಏನೋ ಹಿಂಗೆ ಕಿರ್ಚಿದ್ದಾರೆ, ಒಂದಷ್ಟು ಜನನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿದ್ದಾರೆ. ಈ ರೀತಿ ಮಾಡಬೇಡಿ ಅಂತ ನಾನು ನಿನ್ನೆನೇ ಸ್ಟೋರಿ ಮಾಡಿ ನಿಮಗೆಲ್ಲ ಹೇಳಿದೆ. ಯಾಕೆ ಈ ರೀತಿ ನೀವು ಮಾಧ್ಯಮಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದೀರಾ ಅಂತ ಕೇಳಿದಾಗ ಕೆಲವೊಂದೊಂದು ಮಾಧ್ಯಮಗಳಲ್ಲಿ ದರ್ಶನ್ ಅವ್ರನ್ನ ತುಂಬ ತುಚ್ಛವಾಗಿ ನಿಂದಿಸಿದ್ದಾರೆ. ಹಾಗಾಗಿ ನಮ್ಮ ಮನಸ್ಸಿಗೆ ನೋವಾಗಿದೆ, ಅದಕ್ಕೆ ಈ ರೀತಿ ಹೇಳ್ತಿದ್ದೀವಿ ಅಂತ ಹೇಳೋದು. ನೀವೇನಾದರೂ ಅಕಸ್ಮಾತ್ ಪರ್ಟಿಕ್ಯುಲರ್ ಚಾನಲ್ನ ಮೆನ್ಷನ್ ಮಾಡಿ, ಪರ್ಟಿಕ್ಯುಲರ್ ವ್ಯಕ್ತಿನ ಮೆನ್ಷನ್ ಮಾಡಿ ಹೀಗೆ ಹೇಳಿದ್ರು ನಮಗೆ ನೋವಾಯಿತು ಅಂತ ನೀವು ಹೇಳಿದಾಗ ಅದು ತಪ್ಪಾಗಲ್ಲ. ಅಕಸ್ಮಾತ್ ಏನಾದರೂ ಇದ್ರ ಬಗ್ಗೆ ನಾಳೆ ದಿನ ಇನ್ವೆಸ್ಟಿಗೇಷನ್ ಅಂತ ಬಂತು ಅಂದರೆ ನೀವು ಕೋರ್ಟು ಪೊಲೀಸ್ ಸ್ಟೇಷನಲ್ಲಿ ಆ ಎವಿಡೆನ್ಸ್ಗಳನ್ನ ಕೊಡ್ತೀರಾ, ಆವಾಗ ನಿಮ್ಗೆ ಯಾವುದೇ ರೀತಿ ತೊಂದರೆಗಳಾಗಲ್ಲ. ಆದರೆ ನೀವು ಈ ರೀತಿ ಮಾಸಾಗಿ ಎಲ್ಲರಿಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಈ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನೀವು ಬನ್ನಿ, ಮೂವಿ ನೋಡಿ, ಎಂಜಾಯ್ ಮಾಡಿ, ಅದೇ ಸಾಕು. ಅದನ್ನ ನೋಡಿದ್ರೆ ತುಂಬ ಜನಕ್ಕೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ನೀವು ಕೊಡೋ ಪ್ರೀತಿನೇ ಸಹಿಸ್ಕೊಳ್ಳೋಕ್ಕಾಗಲ್ಲ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.